ಕಳೆದ ನಾಲ್ಕಾರು ವರ್ಷಗಳಿಂದ ಹಳೆ ಬೇರು-ಹೊಸ ಚಿಗುರು ಅನ್ನುವಂಥ ವಿಶಿಷ್ಟ ಕಾರ್ಯಕ್ರಮ ಸಾಣೆಹಳ್ಳಿಯಲ್ಲಿ ನಡೀತಾ ಬಂದಿದೆ. ಈ ಭಾಗದ ತರೀಕೆರೆ, ಕಡೂರು, ಹೊಳಲ್ಕೆರೆ, ಚನ್ನಗಿರಿ ಈ ಭಾಗದ ಶಿಷ್ಯರು ಪ್ರತಿ ವರ್ಷವೂ ಕೂಡ ಇಲ್ಲಿಯ ದಾಸೋಹಕ್ಕೆ ದವಸವನ್ನು ತಂದುಕೊಡೋ ಪದ್ಧತಿ ಇದೆ. ಆ ಸಂದರ್ಭದಲ್ಲಿ ವಯಸ್ಸಾದಂಥ ಹಿರಿಯರನ್ನು ಗುರುತಿಸಿ ಅವರನ್ನು ಗೌರವಿಸಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮ ಯೋಗೇಶ್ ಅಂತ ಇದ್ದರು, ಈಗಿಲ್ಲ ಅವರು, ಅವರು ಈ ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತ ಒತ್ತಾಯ ಮಾಡಿದಂಥವ್ರು. ಅದರ ಫಲವಾಗಿ ಇವತ್ತು ಅನೇಕ ಜನ ಹಿರಿಯರು ನಮ್ಮ ಕಣ್ಮುಂದೆ ಕೂತಿದ್ದಾರೆ. ಅವರೆಲ್ಲರೂ ಕೂಡ ಚಿಕ್ಕ ದೊಡ್ಡ ಪ್ರಮಾಣದಲ್ಲಿ ತಮ್ಮ ಮನೆತನಕ್ಕೆ, ಊರಿಗೆ, ಸಮಾಜಕ್ಕೆ ನೆರವನ್ನು ನೀಡಿದಂಥವ್ರು. ಇವರನ್ನು ಅಭಿನಂದಿಸುವಂಥ ಉದ್ದೇಶ ಕಿರಿಯರು ಹಿರಿಯರಂತೆ ನಡ್ಕೊಳ್ಬೇಕು ಅನ್ನುವಂಥದ್ದು. ನಮ್ಮ ತಂದೆ ತಾಯಿಗಳು ಹೇಗೆ ನಡ್ಕೊಳ್ತಾರೋ ಹಾಗೆ ಮಕ್ಕಳು ನಡ್ಕೊಂಡ್ರೆ ಆ ಮನೆತನ, ಆ ಸಮಾಜ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ. ಆ ನೆಲೆಯಲ್ಲಿ ಇದೊಂದು ಅಪರೂಪದ ಕಾರ್ಯಕ್ರಮ. ಇದರ ಜೊತೆಯಲ್ಲಿ ನಮ್ಮ ಸಮಾಜದ ಬಹುದೊಡ್ಡ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡಂಥ ಶಾಮನೂರು ಶಿವಶಂಕರಪ್ಪನವರು ಇತ್ತೀಚೆಗೆ ನಮ್ಮಿಂದ ಅಗಲಿದರು. ಅವರು ಬಹುಶಃ ನೂರು ವರ್ಷಗಳನ್ನು ದಾಟ್ತಾರೆ ಅನ್ನುವಂಥ ಕಲ್ಪನೆ ಎಲ್ಲರಿಗೂ ಇತ್ತು. ಆದರೆ ಯಾರಿಗೆ ಆರೋಗ್ಯ ಯಾವಾಗ ಹೇಗೆ ಕೈ ಕೊಡುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ವಾಸ್ತವವಾಗಿ ಅವರಿಗೆ ಬಿ ಪಿ ಆಗಲಿ, ಶುಗರ್ ಆಗಲಿ, ಮತ್ತಾವುದೇ ಕಾಯಿಲೆಗಳಾಗಲಿ ಇರಲಿಲ್ಲ. ಅವರು ಎಂದೂ ಜೀವನೋತ್ಸಾಹವನ್ನು ಬತ್ತಿಸ್ಕೊಂಡಂಥವರಲ್ಲ, ಚಿರ ಯುವಕರ ಹಾಗೆ ನಡ್ಕೊಂಡಂಥವ್ರು. ಅಂಥವರ ಸ್ಮರಣೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡೋಣ ಅನ್ನುವಂಥ ಭಾವನೆಯಿಂದ ನಾವು ವೀರಣ್ಣವರನ್ನು ಕೇಳ್ಕೊಂಡ್ವಿ. ಯಾಕೆ ವೀರಣ್ಣವ್ರನ್ನೇ ಕೇಳ್ಕೊಂಡ್ವಿ ಅಂದರೆ, ಬಹಳ ವರ್ಷಗಳ ಕಾಲದಿಂದ ಶಿವಶಂಕರಪ್ಪನವರ ಜೊತೆಯಾಗಿ ಇದ್ದವರು, ಅವರಿಗೆ ಎಲ್ಲ ರೀತಿಯ ಸಹಕಾರ ಸಹಾಯ ನೀಡಿದಂಥವ್ರು. ಅವರು ಒಂದೇ ಮಾತಿಗೆ ಒಪ್ಕೊಂಡು ಬಂದರು. ಈಗ ಅವರು ಎಷ್ಟೊತ್ತು ಮಾತಾಡಿದರು ಅಂತ ನಿಮಗೆ ಗೊತ್ತಾಗಿರಬೇಕು. ಎಂಬತ್ತು ವರ್ಷದ ವೀರಣ್ಣವರು ಯಾವುದೇ ಆತಂಕ ಇಲ್ಲದೆ ಸುಮಾರು ಅರ್ಧ ಗಂಟೆಗಿಂತ ಹೆಚ್ಚು ಕಾಲ ಶಿವಶಂಕರಪ್ಪನವರ ಅವರ ನಡುವಿನ ಬಾಂಧವ್ಯ, ಹೇಗೆ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಿದರು, ರಾಜಕೀಯವಾಗಿ ಹೇಗೆ ಮುಂದೆ ಬಂದರು, ಸಾರ್ವಜನಿಕವಾಗಿ ಎಂಥ ಪ್ರೀತಿ ಒಲವನ್ನು ಇಟ್ಕೊಂಡಿದ್ರು ಅನ್ನೋದನ್ನು ಸೂಚ್ಯವಾಗಿ ತಿಳಿಸ್ಕೊಟ್ರು. ನಾವು ಅನೇಕ ಸಂದರ್ಭಗಳಲ್ಲಿ ಹೇಳೋ ಹಾಗೆ ಶಿವಶಂಕರಪ್ಪನವ್ರು ಹುಟ್ಟುತ್ತಾನೆ ಏನು ಶ್ರೀಮಂತರಲ್ಲ, ಎಲ್ಲರ ಹಾಗೆ ಬೆಳೆದಂಥವರು, ಗುಮಾಸ್ತರಾಗಿದ್ದಂಥವರು, ದೈವಕೃಪೆಯಿಂದ ಬಾಪೂಜಿ ವಿದ್ಯಾಸಂಸ್ಥೆಯ ಗೌರವ ಕಾರ್ಯದರ್ಶಿ ಆದ ನಂತರ ಆ ಸಂಸ್ಥೆಗೂ ಘನತೆಯನ್ನು ತಂದರು, ತಮ್ಮ ಘನತೆಯನ್ನು ಕೂಡ ಹೆಚ್ಚಿಸಿಕೊಂಡರು. ಒಬ್ಬ ವ್ಯಕ್ತಿಗೆ ಏನಾದರೂ ಒಂದು ಸ್ಥಾನಮಾನ ಸಿಕ್ಕಾಗ ಆ ಸಂಸ್ಥೆಯನ್ನು ತುಳಿಬೋದು ಅಥವಾ ಎತ್ತರಕ್ಕೆ ಬೆಳೆಸ್ಬೋದು. ಶಿವಶಂಕರಪ್ಪನವರು ತುಳಿಯುವಂಥ ಕಾರ್ಯವನ್ನು ಮಾಡಲಿಲ್ಲ, ಅದನ್ನು ಬಹು ಎತ್ತರಕ್ಕೆ ಬೆಳೆಸುವಂಥ ಕಾರ್ಯವನ್ನು ಮಾಡಿದರು. ಹಾಗೆ ಮಾಡುವಾಗ ಯಾರ್ಯಾರ ಯೋಗ್ಯತೆ ಎಷ್ಟೆಷ್ಟಿದೆ ಅನ್ನೋದನ್ನು ಗಮನದಲ್ಲಿರಿಸಿಕೊಂಡು ಅಂಥವರನ್ನು ಆ ಸಂಸ್ಥೆಯ ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ಬಳಕೆ ಮಾಡಿಕೊಂಡ್ರು. ಎಲ್ಲ ಅಧಿಕಾರವನ್ನು ತಾವೇ ಇಟ್ಟುಕೊಳ್ಳಿಲ್ಲ. ಮೆಡಿಕಲ್ ಕಾಲೇಜ್ ಒಬ್ಬರು ನೋಡ್ಕೊಳ್ಬೇಕು, ಇಂಜಿನಿಯರಿಂಗ್ ಕಾಲೇಜ್ ಒಬ್ಬರು ನೋಡ್ಕೊಳ್ಬೇಕು, ಇತರೆ ಕಾಲೇಜುಗಳನ್ನ ಒಬ್ಬರು ನೋಡ್ಕೊಳ್ಬೇಕು. ಹೀಗೆ ಕೆಲಸ ಕಾರ್ಯಗಳನ್ನು ಹಂಚೋದ್ರ ಮೂಲಕ ಆ ಸಂಸ್ಥೆ ಅತ್ಯಂತ ಬಲಿಷ್ಠವಾಗಿ ಬೆಳೀಲಿಕ್ಕೆ ಕಾರಣರಾದಂಥವರು ಶಿವಶಂಕರಪ್ಪನವರು. ಅದರ ಜೊತೆಗೆ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರಗೆ ಅಂತ ಪರರಿಗೆ ಅಂತ ಆರಂಭದಲ್ಲಿ ಹೇಳಿದ್ರಲ್ಲ, ಅವರು ಯಾವಾಗಲೂ ಕೂಡ ಕೊಡುಗೈ ದಾನಿಗಳು. ಯಾರು ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡ್ತೇವೆ ಅಂತಂದರೆ ಅವರಿಗೆ ಕೈಲಾದಂಥ ಸಹಾಯವನ್ನು ನೀಡುವಂಥ ಹೃದಯ ಶ್ರೀಮಂತಿಕೆ ಶಿವಶಂಕರಪ್ಪನವ್ರದ್ದಾಗಿತ್ತು. ಆರಂಭದಲ್ಲಿ ಅವರ ಸಾಕ್ಷಿ ಚಿತ್ರವನ್ನು ನೋಡಿದರೆ ಅದು ಯಾಕೋ ಅಷ್ಟು ಕ್ಲಿಯರಾಗಿ ಬರಲಿಲ್ಲ ಇಲ್ಲಿ. ಆದರೆ ಅದರಲ್ಲಿ ನೀವು ಗಮನಿಸಿದ್ದು ಈ ಬಯ ರಂಗಮಂದಿರ ಇದೆಯಲ್ಲ, ಇದರ ಉದ್ಘಾಟನೆಯನ್ನು ಅವರಿಂದನೇ ನಾವು ಮಾಡಿಸಿದ್ದು. ಮತ್ತು ಇದಕ್ಕೆ ಹೆಸರಿರುವಂಥದ್ದು ಶಾಮನೂರು ಶಿವಶಂಕರಪ್ಪ ಒಳಾಂಗಣ ರಂಗಮಂದಿರ ಅಂತ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿದ್ದರು, ಡಾಕ್ಟರ್ ತರಳಬಾಳು ಜಗದ್ಗುರುಗಳವರು ಬಂದಿದ್ದರು, ಹಾಗೆಯೇ ಶಿವಶಂಕರಪ್ಪನವರು ಇದ್ದರು.
ನಾನೇನು ಅಷ್ಟು ಹಣ ಕೊಟ್ಟಿಲ್ವಲ್ಲ, ಯಾಕೆ ನನ್ನ ಹೆಸರು ಇಟ್ಟಿದ್ದೀರಿ ಅಂತ ಅವ್ರು ಕೇಳಿದರು. ಅವರು ಇದಕ್ಕೆ ಕೊಟ್ಟಿದ್ದು ತೊಂಬತ್ತು ಲಕ್ಷ. ಆದರೆ ಅವರ ಮಗ ಮಲ್ಲಿಕಾರ್ಜುನ ಆ ಕಡೆ ಬಯಲು ರಂಗಮಂದಿರ ಏನಿದೆಯಲ್ಲ, ಅದಕ್ಕೆ ಅವರು ಸುಮಾರು ನಲವ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದರು. ಆ ಕಡೆ ನಮ್ಮ ಹಾಸ್ಟ್ಲ್ ಇದೆಯಲ್ಲ, ಅದಕ್ಕೆ ಶಿವಶಂಕರಪ್ಪನವ್ರು ನಲವತ್ತು ಲಕ್ಷ ಕೊಟ್ಟಿದ್ದರು. ಆದರೆ ಎಲ್ಲೂ ಅವ್ರ ಹೆಸರನ್ನು ನಾವು ಇಟ್ಟಿರಲಿಲ್ಲ. ಈ ರಂಗಮಂದಿರಕ್ಕೆ ಇಡೋ ಸೂಕ್ತ ಅಂತ ಹೇಳಿ ಶಾಮನೂರು ಶಿವಶಂಕರಪ್ಪ ಒಳಾಂಗಣ ರಂಗಮಂದಿರ ಅಂತ ಹೇಳಿ ಇದಕ್ಕೆ ಇಟ್ಟು ಸಾರ್ವಜನಿಕರು ಕೂಡ ಸಾಕಷ್ಟು ನೆರವನ್ನು ನೀಡಿದ ಕಾರಣದಿಂದಾಗಿ ಇಂಥದ್ದೊಂದು ಒಳ್ಳೆಯ ರಂಗಮಂದಿರ ಗ್ರಾಮೀಣ ಪ್ರದೇಶದಲ್ಲಿ ಅಸ್ತಿತ್ವವನ್ನು ಹೊಂದಲಿಕ್ಕೆ ಸಾಧ್ಯ ಆಯಿತು. ಇಲ್ಲಿ ಬರೋದಕ್ಕಿಂತ ಮುಂಚೆ ಹೆಬ್ಬಳ್ಳಿಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಅಲ್ಲಿ ಹೆಬ್ಬಳ್ಳಿ ಓಂಕಾರಪ್ಪ ಅಂತ ನೀವು ಕೇಳಿದಿರಿ. ಒಬ್ಬ ಸಾಮಾನ್ಯ ರೈತ ಕುಟುಂಬದಲ್ಲಿ ಬೆಳೆದಂಥ ವ್ಯಕ್ತಿ ಬೆಂಗಳೂರಿಗೆ ಹೋಗಿ ಗುತ್ತಿಗೆದಾರರಾಗಿ ಇವತ್ತು ಕೋಟಿ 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 ಹಣವನ್ನು ಸಂಪಾದನೆ ಮಾಡಿದ್ದಾರೆ. ಅವರ ತಾಯಿಯ ಪಾರ್ವತಮ್ಮನವರ ಶಿವಗಣಾರಾಧನೆ ಬೆಳಗ್ಗೆ ಇತ್ತು. ಅಲ್ಲಿ ನಮ್ಮ ಹನುಮಲಿ ಷಣ್ಮುಖಪ್ಪನವ್ರು ಹೇಳಿದರು, ಗುರುಗಳಿಗೆ ಈಗ ಎಪ್ಪತ್ತೈದನೇ ವರ್ಷದಲ್ಲಿ ನಡೆಯುತ್ತೆ, ಸೆಪ್ಟೆಂಬರು ನಾಲ್ಕನೇ ತಾರೀಕಿಗೆ, ಅಂದರೆ ಈ ಈ ವರ್ಷದ ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಗೆ ಎಪ್ಪತ್ತಾರನೇ ವಯಸ್ಸಿಗೆ ಕಾಲಿಡ್ತಾರೆ. ಆ ಸಂದರ್ಭದಲ್ಲಿ ಗುರುಗಳ ಒಂದು ಅಭಿನಂದನೆ ಮತ್ತು ಅದರ ಸವಿನೆನಪಿಗಾಗಿ ಗುರುಭವನವನ್ನು ಕಟ್ಟಬೇಕು ಅಂತ ಹೇಳಿ ಕೆಲವು ಶಿಷ್ಯರೆಲ್ಲ ತೀರ್ಮಾನ ಮಾಡಿಕೊಂಡಿದ್ದೇವೆ. ಅದಕ್ಕೆ ಓಂಕಾರಪ್ಪನವರು ಏನಾದರೂ ಕೊಡಬೇಕು ಅಂತ ಹೇಳಿದರು. ಬಹುಶಃ ನಮ್ಮ ಶಿಷ್ಯರಿಗೆ ಕೊಡೋದ್ರಲ್ಲಿ ಭಾಳ ಖುಷಿ. ಓಂಕಾರಪ್ಪ ಯಾವಾಗಲೂ ಕೂಡ ನಮ್ಮ ನಾಟಕೋತ್ಸವಕ್ಕೆ ಮತ್ತಿತರ ಚಟುವಟಿಕೆಗಳಿಗೆ ಆರ್ಥಿಕ ನೆರವನ್ನು ನೀಡ್ತಾ ಬಂದಂಥವರು. ಅವರು ನಾನು ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿ ಎರಡು ಲಕ್ಷ ರೂಪಾಯಿ ಕ್ಯಾಶ್ ಆಗಲೇ ಕೊಟ್ಟರು. ಅಲ್ಲಿದ್ದಂಥವರು ಬೇರೆ ಬೇರೆಯವರು ಕೂಡ ನಾವು ಕೂಡ ಇದಕ್ಕೆ ನಮ್ಮದೇ ಆದಂಥ ಕಾಣಿಕೆಯನ್ನು ಕೊಡ್ತೇವೆ ಅಂತ ಹೇಳಿದರು. ನಾವು ಪದೇ ಪದೇ ಹೇಳ್ತಾ ಇರ್ತೇವೆ, ಬೇಡಲಾಗದು ಜಂಗಮ, ಬೇಡಿಸಿಕೊಳ್ಳಲಾಗದು ಭಕ್ತ. ಅಂದರೆ ನಾವು ಬೇಡಬಾರ್ದಂತೆ, ಭಕ್ತರು ಬೇಡಿಸ್ಕೊಳ್ಬಾರ್ದಂತೆ. ಆ ನೆಲೆಯಲ್ಲಿ ಇವತ್ತೇನಾದರೂ ನಮ್ಮ ಮಠ ಅಥವಾ ನಮ್ಮ ವಿದ್ಯಾಸಂಸ್ಥೆ ಅಭಿವೃದ್ಧಿಯನ್ನು ಹೊಂದಿದೆ ಅಂತಂದರೆ ಹಿರಿಯ ಗುರುಗಳ ಕಾಲದಿಂದಲೂ ಕೂಡ ಸಾರ್ವಜನಿಕರು ಜಾತ್ಯತೀತವಾಗಿ ಸಹಾಯ ಮಾಡ್ತಾ ಬಂದಿದ್ದರಿಂದಲೇ ಶ್ರೀಮಠ ಮತ್ತು ವಿದ್ಯಾಸಂಸ್ಥೆ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗಿದೆ. ಬಹುಶಃ ಸಿರಿಗೆರೆ ಮಠ ಅಂತಂದರೆ ಜಾತ್ಯತೀತ ಮಠ ಅನ್ನುವಂಥ ಭಾವನೆ ಎಲ್ಲರ ಮನಸ್ಸಿನಲ್ಲಿ ಇದೆ. ಆ ನೆಲೆಯಲ್ಲಿ ನಮ್ಮ ಹಿರಿಯ ಗುರುಗಳು ಮಾಡಿದಂಥ ಸೇವಾ ಕಾರ್ಯಗಳನ್ನು ಆ ಎತ್ತರಕ್ಕೆ ನಾವು ಕೊಂಡೊಯ್ಯಲಿಕ್ಕೆ ಆಗದೇ ಇದ್ದರೂ ಕೂಡ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅನ್ನುವಂಥ ಆಶೋತ್ತರಗಳನ್ನು ಇಟ್ಕೊಂಡಿರುವಂಥವ್ರು. ಹಾಗಾಗಿಯೇ ಸಾಣೇಹಳ್ಳಿ ಆರಂಭದಲ್ಲಿ ಚಂದ್ರಶೇಖರ ಹೇಳಿದ ಹಾಗೆ, ಸಿದ್ದಪ್ಪನವ್ರು ಹೇಳಿದ ಹಾಗೆ, ನಾವು ಸಾಣೆಹಳ್ಳಿಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಪಟ್ಟಾಭಿಷೇಕ ಆಗಿ ಬಂದಾಗ ಇವತ್ತು ನೀವು ನೋಡುವಂಥ ಯಾವ ಕಟ್ಟಡಗಳು ಇಲ್ಲಿ ಇರಲಿಲ್ಲ. ಊರಿನಲ್ಲಿ ಒಂದು ಹಳೆಯ ಮಠ, ಈಗಲೂ ಹಂಚಿನ ಮಠ ಇದೆ, ಅದು ಒಂದು ಬಿಟ್ಟರೆ ಮತ್ತೊಂದು ಇರಲಿಲ್ಲ. ಇಲ್ಲಿ ಒಂದು ಹೈಸ್ಕೂಲ್ ಇತ್ತು, ಆ ಕಟ್ಟಡವೂ ಕೂಡ ಅಭದ್ರವಾಗಿತ್ತು. ನಾವು ಸ್ವಾಮಿಗಳಾದ ಹೊಸದರಲ್ಲೇ ಒಂದು ಸಭೆ ಕರೆದ್ವಿ. ನಮಗೆ ಆವಾಗಿನ್ನೂ ಯಾರೂ ಶಿಷ್ಯರು ಪರಿಚಯ ಇರಲಿಲ್ಲ. ಇಲ್ಲೊಂದು ಶಾಲಾ ಕಟ್ಟಡವನ್ನು ಕಟ್ಟಿಸ್ಬೇಕು, ಯಾರ್ಯಾರಿಗೆ ಏನೇನು ವಾಗ್ದಾನ ಮಾಡ್ತೀರಿ ಮಾಡಿ ಮಾಡಿರಿ ಅಂತ. ಆವಾಗೇನು ಭಾರಿ ಜನ ಸೇರಿದ್ದಿರಲಿಲ್ಲ, ಒಂದು ಐವತ್ತರವತ್ತು ಜನ ಸೇರಿದ್ರು. ಐನೂರು ರೂಪಾಯಿ, ಸಾವಿರ ರೂಪಾಯಿ ಇದೇ ಜಾಸ್ತಿ ಆವಾಗ ಹೇಳಿದ್ದು. ಅವತ್ತು ನಲವತ್ತು ಸಾವಿರ ರೂಪಾಯಿ ವಾಗ್ದಾನ ಆಯಿತು. ನಮಗೆ ಎಷ್ಟು ಖುಷಿ ಆಯಿತು ಅಂತಂದರೆ ನಾಲ್ಕು ಕೋಟಿ ಹಣ ಸಿಕ್ಕಷ್ಟು ಖುಷಿಯಾಗಿತ್ತು ಅವತ್ತು. ಅಲ್ಲಿಂದ ಇಲ್ಲಿಯ ಬೆಳವಣಿಗೆ ಪ್ರಾರಂಭ ಆಯಿತು. ಮುಂದೆ ಏನೇ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತಂದರೂ ನಮಗೆಂದೂ ಹಣಕಾಸಿನ ಕೊರತೆ ಅಂತ ಅನಿಸೇ ಇಲ್ಲ. ಏನಾದರೂ ಒಂದು ಯೋಜನೆಯನ್ನು ಕೈಗೆತ್ತಿಕೊಂಡಾಗ ತನ್ನಷ್ಟಕ್ಕೆ ತಾನೇ ಹಣ ಸಾರ್ವಜನಿಕರಿಂದ ಹರಿದು ಬರ್ತಾಯಿದೆ. ಸರ್ಕಾರದಿಂದ ನಾವು ತೆಗೆದುಕೊಂಡಿರೋಂಥದ್ದು ನಗಣ್ಯ, ಇಲ್ಲವೇ ಇಲ್ಲ ಅಂತಂದರೂ ತಪ್ಪೇನಿಲ್ಲ. ಆದರೆ ಭಕ್ತರು ಭಾಳ ನೆರವನ್ನು ನೀಡಿದ ಕಾರಣಕ್ಕಾಗಿ ಇವತ್ತು ಸಾಣೆಹಳ್ಳಿಯಲ್ಲಾಗಲಿ ಬೇರೆ ಬೇರೆ ಕಡೆ ಆಗಲಿ ಅಭಿವೃದ್ಧಿಯ ಕೆಲಸ ಕಾರ್ಯಗಳು ಕಾರ್ಯಗಳು ಆಗಿದವು ಅನ್ನೋದನ್ನು ಸೂಚ್ಯವಾಗಿ ಹೇಳಿ, ಇದಕ್ಕೆ ಶಿವಶಂಕರಪ್ಪನವರು ಮತ್ತು ಅವರ ಮನೆತನದವರು ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾಕಷ್ಟು ನೆರವನ್ನು ನೀಡಿದ್ದಾರೆ. ಅಂಥ ಶಿವಶಂಕರಪ್ಪನವರ ಸ್ಮರಣೆಯನ್ನು ಕೂಡ ನಾವು ಮಾಡಿಕೊಳ್ಳೋದ್ರ ಮೂಲಕ ನಮ್ಮ ಮಕ್ಕಳು ಶಿವಶಂಕರಪ್ಪನಂಥವ್ರು ಆಗಬೇಕು. ಅವರು ಹೇಗೆ ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಿದರೋ ಹಾಗೆ ನಮ್ಮ ಮಕ್ಕಳು ಮಾಡಬೇಕು ಅನ್ನುವಂಥ ಆಶಯ ಇಟ್ಕೊಂಡು ಈ ಸಮಾರಂಭವನ್ನು ಏರ್ಪಡಿಸಿದ್ದೀವಿ. ಇನ್ನು ಹೆಚ್ಚು ಮಾತುಗಳನ್ನು ಆಡಲಿಕ್ಕೆ ಹೋಗಲ್ಲ.
ಪ್ರತಿ ವರ್ಷದ ಹಾಗೆ ಅನೇಕರು ಆರ್ಥಿಕ ನೆರವನ್ನು ದಾಸೋಹದ ರೂಪದಲ್ಲಿ ನೀಡ್ತಾ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ಇನ್ನೂ ಹೆಚ್ಚೆಚ್ಚು ಕೊಡುವಂಥ ಮನಸ್ಥಿತಿ ಭಕ್ತರಲ್ಲಿ ಬರಲಿ ಅಂತ ಹಾರೈಸಿ, ಎದುರಿಗೆ ಕೂತಿರುವಂಥ ಈ ಎಲ್ಲ ಹಿರಿಯರು ಇನ್ನೂ ಕೆಲವು ಕಾಲ ಆರೋಗ್ಯವಾಗಿ ಆನಂದವಾಗಿ ಇರಲಿ ಅಂತ ಹಾರೈಸಿ ಮಾತುಗಳನ್ನು ಪೂರೈಸ್ತೇವೆ.